Hi friends, welcome back to my YouTube channel. ನಮ್ಮೂರ ಕಡೆ ನಾವು ಜೋಳದ ಹಿಟ್ಟು ಯಾವ ರೀತಿ ಬೀಸ್ಕೊಂಬರ್ತೀವಿ ಮತ್ತು ಗಿರಣಿ ಅಂದರೆ ಏನು ಗೊತ್ತಾ ನಿಮಗೆ, ಮತ್ತು ಹಿಟ್ಟು ಬೀಸ್ಕೊಂಬರೋಕ್ಕೆ ನಾವು ಹೇಗೆ ತಯಾರು ಮಾಡ್ಕೋತೀವಿ ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ಚಿಕ್ಕ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ. ಯಾವ ರೀತಿ ಬೀಸ್ಕೊಂಬರ್ತೀವಿ ನಾವು ಮತ್ತು ಜೋಳದಲ್ಲಿ ಏನೆಲ್ಲ ಮಿಕ್ಸ್ ಮಾಡ್ತೀವಿ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಇವಾಗ ಗಿರಣಿ ಅಂದರೆ ಗೊತ್ತಲ್ವ ನಿಮಗೆ? ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ತುಂಬಾ ಲಾಂಗ್ ವಿಡಿಯೋನಿಲ್ಲ, ತುಂಬಾ ಚಿಕ್ಕದ ವಿಡಿಯೋ ಇದೆ. ನಮ್ಮೂರ ಕಡೆ ಹಿಟ್ಟು ಬೀಸುವ ಮಷಿನ್ಗೆ ಏನಂತ ಕರೀತಾರೆ ಅಂದರೆ ಗಿರಣಿ ಅಂತ ಕರೀತಾರೆ. ನೋಡಿ, ನಾವು ಇಲ್ಲಿ ಜೋಳದ ಹಿಟ್ಟು ಬೀಸ್ಕೊಂಬರೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಜೋಳದಲ್ಲಿ ಅಕ್ಕಿ ಯಾಕೆ ಮಿಕ್ಸ್ ಮಾಡ್ತೀವಿ ಅಂತಂದರೆ, ನಾವು ರೊಟ್ಟಿ ಮಾಡುವಾಗ ಹಿಟ್ಟನ್ನ ಜಿಗಿಯಾಗಿ ಬರಬೇಕು ಅಂತ ಇದರಲ್ಲಿ ನಾವು ರೇಷನ್ ಅಕ್ಕಿನ ಮಿಕ್ಸ್ ಮಾಡ್ತೀವಿ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಅಕ್ಕಿನ ಇದರಲ್ಲಿ ಹಾಕಿಬಿಟ್ಟು ಜೋಳದ ಹಿಟ್ಟನ್ನ ಬೀಸ್ಕೊಂಬರ್ತೀವಿ. ಹಿಟ್ಟನ್ನ ಜಿಗಿಯಾಗಿದ್ದರೆ ಮಾತ್ರ ರೊಟ್ಟಿ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ, ಇಲ್ಲಾಂದರೆ ಸೀಳುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಅಕ್ಕಿ ಹಾಕಿಬಿಟ್ಟು ಹಿಟ್ಟನ್ನ ನಾವು ಹಿಟ್ಟು ಬೀಸ್ಕೊಂಬರೋಕ್ಕೆ ಇವಾಗ ರೆಡಿ ಆಯಿತು. ಜೋಳ ಮತ್ತು ಅಕ್ಕಿ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡು ನಾವಿವಾಗ ಅಂಗಡಿಗೆ ಹೋಗ್ತಾ ಇದೀವಿ. ನೋಡಿ, ಅಕ್ಕಿ ಕಾಣಿಸ್ತಿದೆ ಅಲ್ವಾ? ಇವಾಗ ನಾವು ಗಿರಣಿಗೆ ಹೋಗ್ತಾ ಇದ್ದೀವಿ. ಯಾವ ಥರ ಬೇಯಿಸ್ತಾರೆ ಅಲ್ಲಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ನಮ್ಮ ಅತ್ತೆ ಇಬ್ಬರು ಹೋಗಿದ್ದೀವಿ. ಹಾಗೆ ನಾನು ವಿಡಿಯೋ ಮಾಡಿಕೊಂಡು ಬರಬೇಕು ಅಂತ ವೇಟ್ ಮಾಡ್ತಾ ಇದ್ದೆ ಅವ್ರ ಜೊತೆಗೆ ಹೋಗಿ. ನೋಡಿ, ಇವಾಗ ನಾನೊಂದು ಸ್ಟೀಲ್ ಪಾತ್ರೆಯಲ್ಲಿ ತೊಗೊಂಡು ಹೋಗಿದ್ದೆ ಜೋಳ. ನಮ್ಮ ಊರ ಕಡೆ ಎಲ್ಲ ಜೋಳ ಬೀಸೋರು ಮತ್ತು ಖಾರ ಕುಟ್ಟೋರೆಲ್ಲ ಬೇರೆ ಬೇರೆನೇ ಇರ್ತಾರೆ. ಇಲ್ಲಿ ನೋಡಿ, ನಮ್ಮ ಅತ್ತೆ ಇವಾಗ ಹಿಟ್ಟನ್ನ ಬೀಸ್ಕೊತಾ ಇದ್ದಾರೆ. ಅವರು ಜೋ ನಮ್ಮದೇ ಫಸ್ಟ್ ನಾವು ಹೋಗ್ತಿಕ್ಲಿ ನಮ್ಮದೇ ಹಾಕಿದರು. ಅದಕ್ಕೋಸ್ಕರ ಬೇಗ ಹಾಕಿ ಅಂದರೆ ನಮಗೆ ಬೇಗ ಬೀಸ್ಕೊಡ್ತಾ ಇದ್ದಾರೆ. ಇದೇ ರೀತಿ ನಾವು ಕೂಡ ಬೀಸ್ಕೊಂಬರ್ತೀವಿ. ನೀವು ಯಾವ ರೀತಿ ನಿಮ್ಮೂರಲ್ಲಿ ಹಿಟ್ಟನ್ನ ಬೀಸ್ಕೊಂಬರ್ತೀರಂತ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಡಬ್ಬೆಗೆ ಯಾಕೆ ಬಡಿತಾರೆ, ಮಷಿನ್ ಒಳಗಡೆ ಹಿಟ್ಟನ್ನ ಅಂಟ್ಕೊಂಡಿದ್ರೆ ಬೇಗ ಬರಲಿ ಅಂತ ಡಬ್ಬೆಗೆ ಕೈಯಿಂದ ಬಡಿತಾರೆ. ಇದು ಕಟ್ಗೆ ಯಾಕೆ ಆಡಿಸ್ತಾರೆ ಅಂದರೆ ಹಿಟ್ಟನ್ನ ಬೇಗ ಬೇಗ ಬರಲಿ ಅಂತ ಕಟ್ಗೆ ಆಡಿಸ್ತಾರೆ. ನೋಡಿದ್ರಲ್ಲ ನಮ್ಮೂರ ಕಡೆ ಜೋಳದ ಹಿಟ್ಟು ಯಾವ ರೀತಿ ಬೀಸ್ಕೊಂಬರ್ತಾರೆ ಅಂತ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಮ್ಮ ಅತ್ತೆಯವರು ಅಲ್ಲಿ ಮೇಲೆ ಇರೋರು ಹಿಟ್ಟು ಬೀಸೋರು, ಮತ್ತು ಅಲ್ಲಿ ಖಾರ ಕುಟ್ಟೋ ಅಜ್ಜಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಲ್ಲ. ಒಂದೇ ಅಂಗಡಿಯಲ್ಲಿ ಎರಡು ಮಷಿನ್ ಇದೆ, ಖಾರ ಕುಟ್ಟುವ ಮಷಿನ್ ಹಾಗೆ ಹಿಟ್ಟು ಬೀಸುವ ಮಷಿನ್ ಕೂಡ ಇದೆ. ಒಂದು ಚಿಕ್ಕ ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.